ಕೆಮಿಕಲ್ ಹಾಕಿ ಹಣ್ಣಾಗಿಸಿದ ಮಾವಿನ ಹಣ್ಣನ್ನ ಸುಲಭವಾಗಿ ಗುರುತಿಸಬಹುದು. ಮಾವಿನ ಹಣ್ಣನ್ನ ಕೊಳ್ಳುವಾಗ ಈ ರೀತಿ ಪರೀಕ್ಷಿಸಿ ನೋಡಿ. ಮಾವಿನ ಹಣ್ಣನ್ನ ಇಷ್ಟಪಡದವರು ಬಹಳ ಕಡಿಮೆ ಅಂತಾನೆ ಹೇಳ್ಬಹುದು. ಸಿಹಿ ರಸಭರಿತ ಮಾವಿನ ಹಣ್ಣುಗಳು ಈಗಾಗಲೇ ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದೆ. ಈ ಹಣ್ಣಿನ ಬಗ್ಗೆ ಎಂಥವರನ್ನ ಕೂಡ ಇದು ಆಕರ್ಷಿಸಿ ಬಿಡುತ್ತೆ. ಇತ್ತೀಚೆಗೆ ಮಾರುಕಟ್ಟೆಗೆ ಬರ್ತಾ ಇರುವ ಮಾವು ರಾಸಾಯನಿಕಗಳ ಪ್ರಭಾವಕ್ಕೆ ಒಳಗಾಗಿದೆ. ಮಾವು ಬೇಗನೆ ಹಣ್ಣಾಗಲು ಮತ್ತು ರಸಭರಿತವಾಗಿ ಕಾಣಲು ಅನೇಕ ರಾಸಾಯನಿಕಗಳನ್ನು ಅದರಲ್ಲಿ ಬಳಸಲಾಗುತ್ತೆ. ಈ ರಾಸಾಯನಿಕಗಳು ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮವನ್ನ ಬೀರುತ್ತೆ. ಹೀಗಾಗಿ ಮಾವಿನ ಹಣ್ಣುಗಳನ್ನು ಖರೀದಿಸುವಾಗ ಕೆಮಿಕಲ್ ಬಳಸದೇ ಇರುವ ಮಾವಿನ ಹಣ್ಣುಗಳನ್ನು ಗುರುತಿಸಬೇಕಾಗುತ್ತೆ. ರಾಸಾಯನಿಕಗಳನ್ನು ಬಳಸಿ ಹಣ್ಣಾಗಿಸಿದಂತಹ ಹಣ್ಣಿನಲ್ಲಿ ಕ್ಯಾಲ್ಸಿಯಂ ಕಾರ್ಬೊನೇಟ್ ರಾಸಾಯನಿಕಗಳು ಇರುತ್ತೆ. ಅಧ್ಯಯನದ ಪ್ರಕಾರ ರಾಸಾಯನಿಕ ಮಾಗಿದ ಮಾವಿನ ಹಣ್ಣಿನ ಅತಿಯಾದ ಸೇವನೆಯು ಕ್ಯಾನ್ಸರ್ ಅಪಾಯವನ್ನ ಹೆಚ್ಚಿಸುತ್ತೆ. ಇದು ಗ್ಯಾಸ್, ಹೊಟ್ಟೆ ಉಬ್ಬರ ಮತ್ತು ಅತಿಸಾರಕ್ಕೂ ಕೂಡ ಕಾರಣವಾಗಬಹುದು. ಈ ಮಾವಿನ ಹಣ್ಣುಗಳು ಕಡಿಮೆ ಮಟ್ಟದ ವಿಟಮಿನ್ ಮತ್ತು ಖನಿಜಗಳನ್ನು ಹೊಂದಿದ್ದು ಹೆಚ್ಚಿನ ಪ್ರಮಾಣದ ಹಾನಿಕಾರಕ ವಿಷವನ್ನು ಹೊಂದಿರಬಹುದು. ಇದು ಹೃದಯ ರೋಗ, ಮಧುಮೇಹ ಹಾಗೆ ಮೂತ್ರಪಿಂಡ ಕಾಯಿಲೆಗೂ ಕೂಡ ಕಾರಣವಾಗಬಹುದು. ಹಾಗಾದ್ರೆ ಮಾವಿನ ಹಣ್ಣುಗಳನ್ನ ರಾಸಾಯನಿಕವಾಗಿ ಮಾಗಿಸಲಾಗಿದೆಯಾ ಎನ್ನುವುದನ್ನ ಸುಲಭವಾಗಿ ಹೇಗೆ ಪತ್ತೆ ಹಚ್ಚಬಹುದು? ಸಾಮಾನ್ಯವಾಗಿ ಮಾವಿನ ಹಣ್ಣಿನ ಬಣ್ಣ ನೋಡಿಯೇ ಖರೀದಿಸುವಂಥದ್ದು. ಈ ಬಣ್ಣದಿಂದ ರಾಸಾಯನಿಕವನ್ನ ಕಂಡುಹಿಡಿಬಹುದು. ಮಾವು ನೈಸರ್ಗಿಕವಾಗಿ ಹಣ್ಣಾಗಿದ್ರೆ ಅದರ ಬಣ್ಣ ತಿಳಿ ಹಳದಿ ಮತ್ತು ಹಸಿರು ಬಣ್ಣದ್ದಾಗಿರುತ್ತೆ. ರಾಸಾಯನಿಕ ಬಣ್ಣ ಹಣ್ಣಾಗಿಸಿದ್ದರೆ ಮಾವಿನ ಹಣ್ಣುಗಳು ಸಂಪೂರ್ಣ ಹಳದಿ ಬಣ್ಣಕ್ಕೆ ತಿರುಗುತ್ತೆ. ಕೆಲವು ಮಾವಿನ ಹಣ್ಣುಗಳ ಸಿಪ್ಪೆಯಲ್ಲಿ ನೀಲಿ, ಕಪ್ಪು ಅಥವಾ ಬಿಳಿ ಬಣ್ಣಗಳು ಕಾಣಿಸುತ್ತೆ. ಅಂತಹ ಮಾವಿನ ಹಣ್ಣುಗಳನ್ನ ಖರೀದಿಸಬೇಡಿ. ರಾಸಾಯನಿಕಗಳಿಂದ ಬಳಸಿರುವ ಕಾರಣದಿಂದ ಹೀಗಾಗುತ್ತೆ. ಮಾವು ಖರೀದಿಸಿದ ನಂತರ ಹಲವಾರು ಸರಳ ಪರೀಕ್ಷೆಗಳನ್ನ ಮಾಡುವ ಮೂಲಕ ರಾಸಾಯನಿಕವನ್ನ ಕಂಡುಬಹುದು. ಮನೆಗೆ ತಂದ ಮಾವಿನ ಹಣ್ಣನ್ನೆಲ್ಲ ನೀರು ತುಂಬಿದ ಬಕೆಟ್ಗೆ ಹಾಕಿ. ನೈಸರ್ಗಿಕವಾಗಿ ಹಣ್ಣಾಗಿರುವ ಮಾವು ನೀರಿನಲ್ಲಿ ಮುಳುಗಿ ಬಿಡುತ್ತೆ. ಆದರೆ ರಾಸಾಯನಿಕವಾಗಿ ಹಣ್ಣಾಗಿಸಿದ ಮಾವು ನೀರಿನಲ್ಲಿ ತೇಲಾಡುತ್ತೆ. ಹಾಗೆ ಮಾವಿನ ಹಣ್ಣಿನ ಪರಿಮಳ ಬಹಳ ಮುಖ್ಯ. ರಾಸಾಯನಿಕ ಬಳಸಿ ಮಾಡಿದ ಮಾವಿನ ಹಣ್ಣಿನ ಪರಿಮಳ ಬಹಳ ಕಡಿಮೆ. ಕೆಲವೊಮ್ಮೆ ಪರಿಮಳ ಇರುವುದೇ ಇಲ್ಲ. ಆದರೆ ನೈಸರ್ಗಿಕವಾಗಿ ಮಾಗಿದ ಮಾವಿನ ಹಣ್ಣುಗಳು ವಿಪರೀತ ಪರಿಮಳವನ್ನು ಹೊಂದಿರುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.